ಮೊದಲನೇದಾಗಿ ಎಲ್ರಿಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು.
ಏನ ಏನ?
ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಘಟಕ ವ್ಯವಸ್ಥಾಪಕರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ನೆಚ್ಚಿನ ಸಹೋದ್ಯೋಗಿ ಬಂಧು ಮಿತ್ರರು ಕೂಡ, ಅಂದ್ರೆ ನಿಮಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ವಾಲ್ಮೀಕಿ ಅವರು ನಮ್ಮ ಹಿಂದೂ ಒಂದು ಸಂಪ್ರದಾಯದಲ್ಲೇ, ಹಿಂದೂ ಸನಾತನ ಧರ್ಮದಲ್ಲೇ ಅವರ ರಾಮಾಯಣವನ್ನು ರಚಿಸಿದಂತಹ ಒಬ್ಬ ಮಹಾಕಾವ್ಯವನ್ನ ರಚನೆ ಮಾಡಿದಂತಹ ಮಹಾ ವೇದಾಂತಿ. ಈ ಒಬ್ಬ ರಚನಾಕಾರರ ಒಂದು ಜಯಂತಿಯನ್ನು ನಾವು ಆಚರಿಸ್ತಾ ಇರೋದು ನಮ್ಮ ಒಂದು ಭಾಗ್ಯ ಕೂಡ ಹೌದು. ಹಾಗೂ ಶ್ರೀಯುತ ಈ ಒಂದು ಜಯಂತಿಯ ವಿಷಯವನ್ನ ನಮ್ಮ ಘಟಕ ವ್ಯವಸ್ಥಾಪಕರು ತಮ್ಮ ಒಂದು ವಾಕ್ಚಾತುರ್ಯದ ಮೂಲಕ ನಮ್ಮೆಲ್ಲರಿಗೂ ತಿಳಿಸ್ಕೊಡ್ಬೇಕಾಗಿ ವಿನಂತಿ.
ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ನನ್ನ ನೆಚ್ಚಿನ ಇಬ್ರಾಹಿಂ ಕುಚ್ಚಿಗೆ ಅವರೇ ಮತ್ತು ಸಿಬ್ಬಂದಿ ಮೇಲ್ವಿಚಾರಕರಾದ ಚೈತ್ರ ಅವರೇ ಮತ್ತು ನಮ್ಮ ಸಂಚಾರ ಮೇಲ್ವಿಚಾರಕರುಗಳು ಆನಂದ್ ಮತ್ತೆ ರಾಧಾ ಮತ್ತೆ ಪ್ರಮೀಳಾ ಅವರೇ ಹಾಗೂ ನೆಚ್ಚಿನ ಆಡಳಿತ ಸಿಬ್ಬಂದಿಗಳೇ, ತಾಂತ್ರಿಕ ಸಿಬ್ಬಂದಿಗಳೇ ಹಾಗೂ ಚಾಲನಾ ಸಿಬ್ಬಂದಿಗಳೇ, ಇವತ್ತು ನಾವಿಲ್ಲಿ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜನೆ ಮಾಡಿದ್ದೀವಿ. ಇವರು ಮಹರ್ಷಿ ವಾಲ್ಮೀಕಿ ಅವರು, ಅವರ ಇವತ್ತು ಜನ್ಮದಿನ ದಿನಾಚರಣೆ ಏನ್ ನಡೀತಾ ಇದೆ ಅದಕ್ಕೆ ನಾನು ಶುಭಾಶಯಗಳನ್ನ ಕೋರ್ತೇನೆ. ಮತ್ತೆ ಈ ಮಹಾನುಭಾವ ಒಬ್ರು ಸಂಸ್ಕೃತ ಕವಿ, ಮಲ್ಲೇಶ್ ಅವರು ಹೇಳಿದಂಗೆ ಈಗಾಗಲೇ ನಮ್ಮ ಆದಿ ಭಾಷೆ, ನಮ್ಮ ಏನು ಭರತ ದೇಶ ಇದೆ, ನಾಲ್ಕು ಸಾವಿರ ಇತಿಹಾಸ, ನಾಲ್ಕು ಸಾವಿರ ವರ್ಷ ಇತಿಹಾಸ ಹೊಂದಿರೋ ಒಂದು ದೇಶ ಇದೆ. ಭರತ ಖಂಡ ಅಂತ ಹೇಳ್ತಾ ಮುಂಚೆ, ಆಮೇಲೆ ಭರತ ದೇಶ ಆಯ್ತು. ಈ ಭರತ ದೇಶ ಸರಿಸುಮಾರು ನಾಲ್ಕು ಸಾವಿರ, ನಾಲ್ಕರಿಂದ ಐದು ಸಾವಿರ ಹಳೆಯ ಒಂದು ದೇಶ. ಇಲ್ಲಿ ಮೊದಲಿಗೆ ಇವರು ಆದಿಕವಿ ಅಂದ್ರೆ ಸಂಸ್ಕೃತದಲ್ಲಿ ನಮ್ಮ ಭಾರತ ದೇಶದಲ್ಲಿ ಮೊದಲನೇ ಒಂದು ಕಾವ್ಯ ಅಥವಾ ಒಂದು ಏನು ಗ್ರಂಥ ಅಂತ ಹೇಳ್ತಾರೆ, ಆ ಗ್ರಂಥನ ಪ್ರಚಾರ ಮಾಡಿದ್ದು ಅಥವಾ ಬರೆದಿದ್ದು, ಲಿಖಿತ ಮಾಡಿದ್ದು ನಮ್ಮ ಮಹರ್ಷಿ ವಾಲ್ಮೀಕಿ ಅವರು. ರಾಮಾಯಣ ನಿಮ್ಗಾಗಲೇ ಗೊತ್ತಿರ್ಬೋದು. ರಾಮಾಯಣ ಅಂದ ತಕ್ಷಣ ನಿಮ್ಗೆ ಒಂದು ಜ್ಞಾಪಕ ಬರುತ್ತೆ, ನನಗೆ ನನಗೇನೆ ಜ್ಞಾಪಕ ಬರುತ್ತೆ. ಏನು ರಾಮಾಯಣ ಪ್ರಚಾರ ಮಾಡುತ್ತೆ? ಸೋದರತ್ವ. ಸೋದರತ್ವ, ರಾಮ ಮತ್ತು ಲಕ್ಷ್ಮಣ ಅವರಿಬ್ಬರ ಮಧ್ಯೆ ಇರುವ ಸೋದರತ್ವ ಹೇಗಿರುತ್ತೆ? ಅಚಲವಾದದ್ದು, ಯಾರೂ ಬಿಡಿಸೋದಕ್ಕಾಗಲ್ಲ. ಅಂದ್ರೆ ಅಷ್ಟು ಸೋದರತ್ವ ಇರ್ಬೇಕು. ನಾವ್ ಇಲ್ಲಿ ಏನ್ ಕೆಲಸ ಮಾಡ್ತಾ ಇದೀವಿ, ನಮ್ಮಲ್ಲಿ ಸೋದರತ್ವ ಅಂತ ಇರ್ಬೇಕು. ಏ ಇವನು ನನಗೆ ಆಗಲ್ಲ, ಇವನ್ ಕಂಡ್ರೆ ಆಗಲ್ಲ, ಇವನ್ ಜೊತೆ ನಾನು ಡ್ರೈವಿಂಗ್ ಮಾಡಲ್ಲ, ಇವನ್ ಜೊತೆ ನಾನು ಈ ಕಂಡಕ್ಟರ್ ಇದ್ರೆ ನಾನು ಡ್ಯೂಟಿ ಮಾಡಲ್ಲ, ಅಥವಾ ಈ ಡ್ರೈವರ್ ಇದ್ರೆ ನಾನು ಡ್ಯೂಟಿ ಮಾಡಲ್ಲ ಅನ್ನೋ ಒಂದು ಇರಬಾರ್ದು. ಎಲ್ಲ ನಾವು ಸೋದರತ್ವನ ನಮ್ಗೆ ಅವಾಗಿಂದನೇ ಪಾಠ ಮಾಡ್ಕೊಂಡ್ ಬಂದಿದ್ದಾರೆ. ಸುಮಾರು ಯಾವಾಗ ಕ್ರಿಸ್ತ ಶಕ ಸಾರಿ ಕ್ರಿಸ್ತ ಪೂರ್ವ ನಾನೂರು ವರ್ಷಗಳ ಹಿಂದೆ, ಕ್ರಿಸ್ತರು ಹುಟ್ಟೋದಕ್ಕಿಂತ ನಾನೂರು ವರ್ಷ ಹಿಂದೆನೆ ಈ ರಾಮಾಯಣ ವಾಲ್ಮೀಕಿಯವರು ಬರೆದಿದ್ರು. ಅದರಲ್ಲಿ ಹೇಳಿದ್ದಾರೆ ಸೋದರತ್ವ ಮತ್ತೆ ಇನ್ನೊಂದು ಸ್ನೇಹ, ಭಕ್ತಿ. ರಾಮ ಮತ್ತು ಹನುಮಂತನ ನಡುವೆ ಇದೆಯಂತ ಒಂದು ಏನ್ ನಾವೇನು ಸಂಬಂಧ ಏನ್ ಹೇಳ್ತೀವಿ ನಾವು, ಭಕ್ತಿ ಅಂದ್ರೆ ದೇವರು ಮತ್ತೆ ಸೇವಕ. ರಾಮನ್ನ ಎಷ್ಟು ನಂಬಿದ ಹನುಮಂತ, ಅದನ್ನ ಒಂದು ಇವರು ಹೇಳಿದ್ದಾರೆ. ಮತ್ತೆ ವಾಲ್ಮೀಕಿಯವರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರನ್ನ ನೋಡಿ ನಾವು ಕಲಿಬೇಕಾಯ್ತು ಬಹಳ ಇದೆ. ಈಗಾಗಲೇ ನೀವು, ನಾನು ಪುಸ್ತಕದಲ್ಲಿ ಓದಿದ್ರೆ ನೀವು ಓದಿದ್ರ, ಒಬ್ಬ ವಾಲ್ಮೀಕಿ ಏನ್ ಹೇಳ್ತಾರೆ, ಅವರು ಮತ್ತು ರತ್ನಾಕರ, ರತ್ನಾಕರ ಎನ್ನುವ ಒಬ್ಬ ಸಾಮಾನ್ಯ ಮನುಷ್ಯ ಬೇಡ ಆಗಿದ್ದ, ಬೇಡ ಅಥವಾ ದರೋಡೆಕೋರ ಅಂತ ಹೇಳ್ತಾರೆ. ದರೋಡೆ ಮಾಡಿ ಅವರ ಜೀವನವನ್ನು ಸಾಗಿಸ್ತಾ ಇರ್ತಾರೆ ಒಂದು ದೊಡ್ಡ ಕಾಡಲ್ಲಿ. ಆಮೇಲೆ ನಾರದ ಮುನಿಗಳ ಒಂದು ಸಂಪರ್ಕದಿಂದ ಮತ್ತೆ ಒಳ್ಳೆತನದಿಂದ, ನಾರದ ಮುನಿ ಅನ್ನೋದಕ್ಕಿಂತ ಒಳ್ಳೆತನ ಅವರಿಗಾದ ಪ್ರೇರಣೆಯಿಂದ ಅವರು ಬೇಡದಿಂದ ಒಬ್ಬ ಮಹಾಕವಿ ಆಗ್ತಾರೆ. ಅಂದ್ರೆ ನಾವು ಅವರ ಒಂದು ಜೀವನಧಾರೆಯಿಂದ ನಾವೇನ್ ಕಲಿಬೇಕು? ಪ್ರಯತ್ನ, ಪ್ರಯತ್ನ ಇದ್ರೆ ನಾವು ಯಾವ ಮಟ್ಟದಲ್ಲಿ ಇದ್ರೂ ಮುಂದಕ್ಕೆ ಹೋಗ್ಬೋದು. ನಾನು ಇಲ್ಲಿ ಈಗ ಆಲ್ರೆಡಿ ನಾನು ಕಂಡಕ್ಟರ್ ಅಂತ ಇರ್ತೀನಿ, ಅಥವಾ ನಾನು ಡ್ರೈವರು ಮೆಕ್ಯಾನಿಕ್ ಅಂತ ಇರ್ತೀನಿ, ನಾನು ಇಲ್ಲಿ ಇದೇ ಸ್ಟೇಜ್ ಅಲ್ಲಿ ನಾನು ನಿಂತೋಗ್ಬಿಡ್ತೀನಿ ಅಂತಲ್ಲ. ನಮ್ಮ ಪ್ರಯತ್ನ, ಕಲಿಕೆ ಮತ್ತು ಶ್ರದ್ಧಾ ಭಕ್ತಿ. ನಾವೇನ್ ಕೆಲಸ ಮಾಡ್ತೀವಿ ಆ ಶ್ರದ್ಧೆ, ಕಲಿಕೆ, ನಿರ ಕಲಿಕೆ ಅನ್ನೋದು ನಿರಂತರ. ಏನು ನಾವೇನ್ ಕಲಿತೀವಿ, ಬರೀ ಪಿ ಯು ಸಿ ಆದ್ಮೇಲೆ ಡಿಗ್ರಿ ಅಥವಾ ಡಿಪ್ಲೊಮೊ ಇಂಜಿನಿಯರಿಂಗ್ ಮಾಡಿದ ತಕ್ಷಣ ಒಂದು ಎಜುಕೇಶನ್ ಮುಗೀತು, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಲ್ಲ. ಎಲ್ ಕೆ ಜಿ ನಾವೇನ್ ಸೇರ್ತೀವಿ, ನಾವು ಜೀವನ ಇರೋವರೆಗೂ ನಾವೇನ್ ರಿಟೈರ್ಡ್ ಆಗ್ತೀವಿ ಅದಲ್ಲ, ನಮ್ಮ ಜೀವನ ಕೊನೆ ಹಂತದವರೆಗೂ ಕಲಿಕೆ. ಚಿಕ್ಕ ಮಕ್ಕಳಿಂದ ನಾವು ದೊಡ್ಡವರಾಗೋವರೆಗೂ ಕಲಿಕೆ ಅದು ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ನಾನು ಇವಾಗ ಉದಾಹರಣೆ ಬಯಸ್ತೇನೆ, ನಾನು ಉದಾಹರಣೆ ಕೊಡೋಕ್ ಬಯಸ್ತೇನೆ. ಅಂದ್ರೆ ಅವರೊಬ್ಬ ಬೇಡ ಆಯ್ತು, ಮನ ಪರಿವರ್ತನೆ ಆಯ್ತು. ಮನ ಪರಿವರ್ತನೆ ಆಗಿ ಏನಾದ್ರು ಒಬ್ಬ ಮಹಾಕವಿಯಾದ್ರು. ನಮ್ಮಲ್ಲೂ ಕೂಡ ಒಳ್ಳೆಯದನ್ನ ತ್ಯಜಿಸಿ ಸತ್ಯ, ಧರ್ಮ ಮತ್ತೆ ನಮ್ಮಲ್ಲೇ ನಾವು ಮನೆ ಪರಿವರ್ತನೆ ಮಾಡ್ಕೊಂಡು ನಮ್ಮಲ್ಲಿರೋ ಕೆಟ್ಟದನ್ನ ತೆಗೆದು ಒಳ್ಳೆಯವರಾಗಿ ಕಾಣಿಸ್ಬೇಕು ಅಂತ ಮಹಾಕವಿ ಅವಾಗ್ಲೇನೆ ಅವರ ದಾರ್ಶನಿಕವಾಗಿ ರಾಮಾಯಣ ನೀವು ನೋಡಿರ್ಬೋದು, ಪಿಕ್ಚರ್ ಅಲ್ಲಿ ನೋಡಿದಿರಾ, ಧಾರಾವಾಹಿನಲ್ಲಿ ನೋಡಿದೀರಾ. ಅಲ್ಲೇ ಹೇಳುತ್ತೆ ಸೋದರತ್ವ ಮತ್ತೆ ಒಳ್ಳೆಯದು ಕೆಟ್ಟದ್ರ ನಡುವೆ ಒಂದು ಅಂತರನ ನೋಡುತ್ತೆ. ಯಾವಾಗಲೂ ಯಾವ್ದು ಗೆಲ್ಲುತ್ತೆ?
ಒಳ್ಳೇದೇ ಗೆಲ್ಲೋದು. ಅದನ್ನೇ ಅವಾಗ ನಾನೂರು ವರ್ಷದಿಂದನೇ ಅವರು ಅಂದ್ರೆ ಕ್ರಿಸ್ತಪೂರ್ವ ಈಗ ಸಾವಿರದ ಒಂಬೈ ಎರಡ್ ಸಾವಿರದ ಅಂದ್ರೆ ಎರಡ್ ಸಾವಿರದ ನಾನೂರು ವರ್ಷಗಳ ಹಿಂದೆನೇ ಹೇಳಿದ್ದಾರೆ, ಒಳ್ಳೇದಕ್ಕೆ ಯಾವಾಗ ಜಯ ಆಗುತ್ತೆ, ಸತ್ಯ ಮಾರ್ಗದಲ್ಲೇ ನಾವು ನಡಿಬೇಕು. ಕ್ಷಣಿಕವಾಗಿ ನಾವು ಅನ್ಯಾಯ ಅಥವಾ ಅಧರ್ಮದಲ್ಲಿ ನಡೆದರೂ ಕೂಡ ಸತ್ಯ ಮಾರ್ಗದಲ್ಲಿದ್ರೆ ಮಾತ್ರ ಜಯ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಈಗ ನಾವು ಈಗ ನಾವೇನು ಈ ಆಗಿನ ಕಾಲದಲ್ಲಿ ನಾವು ಎರಡ್ ಸಾವಿರದ ನಾನೂರು ವರ್ಷದಿಂದ ಅದ್ ನಡೀತು ಅಂದ್ರೆ ಅದೆಲ್ಲ ಅಪ್ರಸ್ತುತನ. ಈಗ ಈಗಲೂ ಅದೇ ಇದೆ, ಅದೇ ಭರತಖಂಡ ಇದೆ, ಅದೇ ಜನ ಇದ್ದಾರೆ. ಮೋಸ್ಟ್ಲಿ ನಾವೆಲ್ಲ ಪೋಷಾಕುಗಳು ಚೇಂಜ್ ಆಗಿ ನಾವಿಲ್ಲಿದ್ದೀವಿ. ಮುಂದೆ ಇನ್ನೊಂದು ಅರವ ಅರವತ್ತೆಪ್ಪತ್ತು ವರ್ಷ ಆದ್ಮೇಲೆ ಇನ್ನೂ ಪೋಷಾಕು ಚೇಂಜ್ ಆಗುತ್ತೆ. ಅಂದ್ರೆ ಬಟ್ಟೆ ಬರೆ ಮತ್ತೆ ನಮ್ಮ ಮಾತು. ಈಗೆಲ್ಲ ನಾವು ಮಧ್ಯದಲ್ಲಿ ಕನ್ನಡದಲ್ಲಿ ತೆಲುಗು ಅಂದ್ರೆ ಮಾತೃಭಾಷೆ ಜೊತೆ ಸ್ವಲ್ಪ ಇಂಗ್ಲಿಷ್ನ ಬಳಸ್ತೀವಿ. ಓ ಹೌದು, ಎಸ್ ಬ್ರೋ, ಡ್ಯಾಡಿ. ಈಗ ಮಕ್ಕಳು ಮನೇಲಿ ನೋಡಿರ್ಬೋದು ನೀವು, ಅಪ್ಪ ಅಮ್ಮ ಅನ್ನೋದೆಲ್ಲ ಬಿಟ್ಬಿಡೋರು. ಈಗ ಎಲ್ಲ ಏನ್ ಹೇಳ್ತಾರೆ, ಡ್ಯಾಡ್, ಮಾಮ್, ಮತ್ತೆ ಅಣ್ಣ ತಮ್ಮ ಅನ್ನೋ ಒಂದು ಬಾಂಧವ್ಯ. ಆಗ್ಲೇ ಹೇಳಿದೆ ನಾನು, ರಾಮ ಮತ್ತೆ ಲಕ್ಷ್ಮಣದ ಬಗ್ಗೆ ಮಾತಾಡ್ಬೇಕಾದ್ರೆ ಅವರು ಪೂಜ್ಯವಾಗಿ ನೋಡ್ತಾ ಇದ್ರು ರಾಮನ ಲಕ್ಷ್ಮಣ. ಈಗ ನಾವೇನ್ ಮಾಡ್ತೀವಿ, ಈಗ ಮುಂದಿನ ಪೀಳಿಗೆನಲ್ಲಿ ಬ್ರೋ ಮಗ ಅನ್ನೋದ್ರಲ್ಲಿ ಬಂದಿದೆ. ಮುಂದೆ ನಾವು ಏನು ನಮ್ಮ ಸನಾತನ ಸಂಸ್ಕೃತಿ ಇದೆ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಮತ್ತೆ ವಾಲ್ಮೀಕಿ ಅವರ ಏನು ಉಪದೇಶ ಇದೆ, ಸತ್ಯದ ಕಡೆ ನಡಿಬೇಕು, ಸೋದರತ್ವ ಇರಬೇಕು. ಅದರಲ್ಲೂ ಕೆ ಎಸ್ ಆರ್ ಸಿ ನಲ್ಲಿ ನಾವು ಸೋದರತ್ವದಿಂದ ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ ಒಂದೇ ಸಂಸ್ಥೆಯಲ್ಲಿ ಒಂದೇ ಉದ್ದೇಶಕ್ಕೆ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಸೋದರತ್ವ ನಮ್ಮಲ್ಲಿ ಇರ್ಬೇಕು. ಮತ್ತೆ ಎಲ್ಲ ಸಮಾನ. ಕೆ ಎಸ್ ಆರ್ ಸಿ ಒಂದರಲ್ಲೇ ನಮ್ಮ ಸಂವಿಧಾನ ಒಂದು ಮಾತಾಡುತ್ತೆ, ಸರ್ವರು ಸಮಾನ, ಸಮ ಸಮಪಾಲು ಸಮಬಾಳು, ಮತ್ತೆ ಸರ್ವರು ಸಮಾನ. ಈಗ ನನಗೆ ಅಂಬಾನಿ ಮತ್ತೆ ಅದಾನಿ ಒಂದು ಲಕ್ಷ ಕೋಟಿ ದುಡ್ಡಿರೋಂಥ ಶ್ರೀಮಂತರು, ಅವ್ರಿಗೆ ನೂರು ಕೋಟಿ ಇದೆಯಾ? ಇಲ್ಲ. ನಾನು ಒಬ್ಬ ಡಿಪೋ ಮ್ಯಾನೇಜರ್, ಇಲ್ಲಿ ಮೆಕ್ಯಾನಿಕ್ ಡ್ರೈವರು, ಅವ್ರಿಗೆಲ್ಲ ಕಮ್ಮಿ ಇದೆಯಾ ಓಟು? ಅವನು ಎಷ್ಟೇ ಕೋಟ್ಯಾಧಿಪತಿ ಆಗಿರ್ಲಿ ಅಥವಾ ಯಾವುದೇ ಹುದ್ದೆಯಲ್ಲಿ ಇರಲಿ, ಎಲ್ಲರಿಗೂ ಒಂದೇ ಓಟು ಮತ್ತೆ ಒಂದೇ ಜೀವ. ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿ, ರಾಜ್ಕೋಟಿಂದ ಹತ್ತತ್ರ ಅರುಣಾಚಲ್ ಪ್ರದೇಶದವರೆಗೂ ನಾವೆಲ್ಲರೂ ವಾಸ ಮಾಡ್ಬೋದು. ವಾಸ ಮಾಡೋದು ಅವಕಾಶ ಕೊಟ್ಟಿದೆ ನಮ್ಮ ಸ್ವತಂತ್ರ ಮತ್ತೆ ನಮ್ಮ ಸಂವಿಧಾನ. ಹಂಗಾಗಿ ನಾವೆಲ್ಲ ಏನು ಎಲ್ಲರೂ ಒಂದೇ ಅನ್ನೋ ಒಂದು ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲರೂ ಒಂದೇ ಆಗಿರ್ಬೇಕು, ಒಂದೇ ಮನಸ್ಥಿತಿ ಇಟ್ಕೊಳ್ಬೇಕು. ಮತ್ತೆ ಇದೆಲ್ಲ ಮನಸ್ಥಿತಿ, ನಾವು ಒಳ್ಳೇದನ್ನ ಬಯಸಿದ್ರೆ ಒಳ್ಳೇದಾಗುತ್ತೆ ಅಂತ ನಾನು ಈಗ ನಾನು ಹೇಳ್ತಾ ಇಲ್ಲ, ವಾಲ್ಮೀಕಿ ಅವರೇ ಅವಾಗ ಹೇಳಿದ್ದಾರೆ. ಹಂಗಾಗಿ ಎಲ್ಲ ಒಳ್ಳೇದನ್ನೇ ಮಾಡ. ಮತ್ತೆ ಕೆ ಎಸ್ ಆರ್ ಸಿ ಬಗ್ಗೆ ಒಂದು ಹೇಳ್ತಾ ಇದ್ದಾರೆ, ಸಮಾನರು ಸಂವಿಧಾನನ ಫಾಲೋ ಮಾಡೋದ್ರಲ್ಲಿ ನಮ್ಮ ಕೆ ಎಸ್ ಆರ್ ಸಿ ಬಸ್ಸೇ ಮೇನ್. ನಾವು ಬಸ್ ಹತ್ತಾಗ ಕಂಡಕ್ಟರ್ ಡ್ರೈವರು ನೀವು ಡ್ರೈವ್ ಚಾಲನೆ ಮಾಡ್ತಾ ಇರ್ತೀರಾ, ಕಂಡಕ್ಟರ್ ಇಶ್ಯೂ ಮಾಡ್ತಾ ಇರ್ತೀರಾ, ಇವನು ಬಡವ ಬಲ್ಲಿದ, ಇವನು ಶ್ರೀಮಂತ ಬಡವ, ಅಥವಾ ಆ ಕ್ಯಾಸ್ಟು ಈ ಕ್ಯಾಸ್ಟು ಅಸ್ಪೃಶ್ಯತೆ ನೋಡ್ತೀರಾ ನೀವು. ಎಲ್ಲರೂ ಸಮಾನ. ಕೆ ಎಸ್ ಆರ್ ಸಿ ನಲ್ಲಿ ರಿಸರ್ವೇಶನ್ ಒಂದು ಬಿಟ್ಟು ಇನ್ನೆಲ್ಲರೂ ಯಾವ ಸೀಟಲ್ಲಾದ್ರೂ ಕುತ್ಕೊಳ್ಬೋದು, ಎಲ್ಲಿ ಖಾಲಿ ಇರುತ್ತೋ ಅಲ್ಲಿ. ಹಂಗಾಗಿ ಮುಂದೆನೂ ಅದೇ ರೀತಿ ಬೆಳ್ಕೊಂಡು ಹೋಗುತ್ತೆ ನಮ್ಮ ಕೆ ಎಸ್ ಆರ್ ಸಿ, ಸೋದರತ್ವದಿಂದನೇ ಬಾಳುತ್ತೆ ಅಂತ ನನ್ನ ಒಂದು ಆಶಾಭಾವನೆ.
ಮತ್ತೆ ಇದೇ ಸಂದರ್ಭದಲ್ಲಿ ನೀವೆಲ್ಲ ಇಷ್ಟೊತ್ತು ನನ್ನ ಮಾತು ಕೇಳೋದಕ್ಕೆ, ನನಗೆ ತಿಳಿದಂತ ಒಂದು ಮಾತು ಹೇಳಿ ಕೇಳಿ ಬಹಳ ಖುಷಿ ಆಯ್ತು ನನಗೆ. ಮತ್ತೆ ಎಲ್ಲರಿಗೂ ಈ ಏನು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಿದ್ದೀರಾ, ಆಯೋಜನೆ ಮಾಡಿದ್ದೀರಾ, ಅವ್ರಿಗೂ ನನ್ನ ಶುಭಾಶಯಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿಯವರ ಜನ್ಮದಿನಾಚರಣೆ ಶುಭಾಶಯಗಳನ್ನ ಹೇಳ್ತೀನಿ.